ನಮಸ್ಕಾರ. ಈ ನೋಡಿ, ಕಲಿಯುಗದಲ್ಲಿ ದುಡ್ಡು ಕೊಟ್ರೇ ಎಲ್ರಿಗೂ ನಿಮ್ಮ ಮೇಲೆ ಪ್ರೀತಿ ಬರೋದು. ಹೆಂಡ್ತಿ ಮಕ್ಕಳಿಗಾದರೂ ಅಷ್ಟೇ, ಗಂಡನಿಗಾದರೂ ಅಷ್ಟೇ, ಅಪ್ಪ ಅಮ್ಮನಿಗಾದರೂ ಅಷ್ಟೇ, ಅಕ್ಕ ತಂಗಿಗಾದರೂ ಅಷ್ಟೇ, ಅಣ್ಣ ತಮ್ಮನಿಗಾದರೂ ಅಷ್ಟೇ, ನಾದ್ನಿಗಾದ್ರೂ ಅಷ್ಟೇ, ವೈನಿಗಾದರೂ ಅಷ್ಟೇ, ಚಿಕ್ಕಪ್ಪ ಚಿಕ್ಕಮ್ಮನಿಗಾದರೂ ಅಷ್ಟೇ, ದೊಡ್ಡಪ್ಪ ದೊಡ್ಡಮ್ಮನಿಗಾದರೂ ಅಷ್ಟೇ, ಬೀಗರಿಗಾದರೂ ಅಷ್ಟೇ, ಶಡ್ಕರಿಗಾದ್ರೂ ಅಷ್ಟೇ. ಯಾರಿಗೇ ಆಗಲಿ, ಫ್ರೆಂಡ್ಸ್ ಆಗ್ಬೋದು, ನೈಬರ್ಸ್ ಆಗ್ಬೋದು, ರಿಲೇಷನ್ಸ್ ಆಗ್ಬೋದು, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ದಾರಿಯಲ್ಲಿ ಹೋಗೋ ಭಿಕ್ಷುಕರಿಗಾದರೂ ಅಷ್ಟೇ, ದುಡ್ಡು ಕೊಟ್ಟರೇ ಅವರು ಖುಷಿ ಪಡ್ತಾರೆ, ಒಳ್ಳೆಯದಾಗಲಿ ನಿಮಗೆ ಅಂತಾರೆ. ಇದು ಕಲಿಯುಗ. ಐನೂರು ರೂಪಾಯಿ ನೋಟುಗಳಿಗೆ ಅಷ್ಟಕ್ಕೊಂದು ತಾಕತ್ತಿದೆ. ಅದಕ್ಕೆ ಹೇಳೋದು, ಕಲಿಯುಗದಲ್ಲಿ ಐನೂರು ರೂಪಾಯಿ ನೋಟೇ ಇಲ್ಲಿ ದೇವರು. ಇದನ್ನು ಸರಿಯಾಗಿ ಇವಾಗ ಸಾಕಬೇಕು. ಮಕ್ಕಳನ್ನ ಹೆಂಗೆ ಸಾಕ್ತೀವೋ ನಾವು ಪ್ರೀತಿಯಿಂದ, ಇವಾಗ ಸಾಕಿದರೆ ಮುಂದೆ ಕಷ್ಟ ಕಾಲದಲ್ಲಿ ಅದು ನಮ್ಮನ್ನು ಸಾಕುತ್ತೆ. ಅರ್ಥ ಆಯ್ತಾ? ಈ ಐನೂರು ರೂಪಾಯಿ ನೋಟುಗಳಿಗೆ ಅಷ್ಟಕ್ಕೊಂದು ತಾಕತ್ತಿದೆ. ಹಿಂಗಾಗಿ ಈ ಸಾಕಷ್ಟು ಜನಗಳು ಈ ಸೆವೆನ್ ಏಯ್ಟಿ ಸಿಕ್ಸು ನೋಟುಗಳಿಗೆ ನೋಟುಗಳು ಸಿಕ್ಬಿಟ್ಟಿದ್ದಾವೆ, ಅವ್ರು ಯಾರೋ ಯೂಟ್ಯೂಬಲ್ಲಿ ಫೇಸ್ಬುಕ್ಕುಗಳಲ್ಲಿ ಈ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳು ಇದ್ಬಿಟ್ರೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ ಅಂತಂದ್ಬಿಟ್ಟು ವೀಡಿಯೋಗಳು ಮಾಡಿ ಹಾಕ್ಬಿಟ್ಟಿದ್ದಾರೆ. ಈ ಜನಗಳಂತೂ ಈಗ ಆ ಸೆವೆನ್ ಏಯ್ಟಿ ಸಿಕ್ಸ್ ನೋಟುಗಳಿಗೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ ಅಂತ ಹಿಂದಿಂದ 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 ಹೋಗ್ತದಾವೆ ಸುಮ್ಮನೆ. ಹಂಗೇನನ್ನ ಕೊಡಂಗಿದ್ರೆ ಆ ನಂಬರ್ ಇರೋ ನೋಟುಗಳಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದರೇ ಮಾರಾಟ ಮಾಡ್ಕೊಂಬಿಡೋರು. ಪ್ರಿಂಟ್ ಮಾಡ್ಕೊಬೇಕಾದ್ರೆ ಬ್ಯಾಂಕುಗಳಲ್ಲಿ ಕ್ಯಾಶಿಯರು ಮ್ಯಾನೇಜರೇ ಮಾರಾಟ ಮಾಡ್ಕೊಂಬಿಡೋರು. ಅರ್ಥ ಮಾಡ್ಕೊಳ್ಳಿ, ಎಷ್ಟು ದಡ್ರಿದ್ದೀರಿ ನೀವು ಅಂತಂದರೆ ಆ ಭಗವಂತನೇ ನಿಮ್ಮನ್ನು ಕಾಪಾಡಬೇಕು. ಯಾಕೆಂದರೆ ಆ ನೋಟುಗಳ, ಆ ನಂಬರ್ ಇರೋ ನೋಟುಗಳಿಗೆ ಏನಾದರೂ ದುಡ್ಡು ಕೊಡ್ತಾರೆ ಲಕ್ಷಗಟ್ಟಲೆ, ಏನಪ್ಪ ಅದನ್ನು ನೀವೇ ಎತ್ತೆಚ್ಕೊಳ್ರಿ. ಇವೆಲ್ಲ ಯಾರೂ ಕೊಡಲ್ಲ ಲಕ್ಷಗಟ್ಟಲೆ ದುಡ್ಡು, ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಏನು ಗೊತ್ತಾ, ಈ ಮಂತ್ರಕ್ಕೆ ಶಕ್ತಿ ತಾಕತ್ತುಗಳು ಎಷ್ಟಿರುತ್ತೆ ಅಂತಂದರೆ ಅದನ್ನು ನೀವು ಪಠಣೆ ಮಾಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಸರಿಯಾಗಿ ಇಟ್ಕೊಬೇಕು ಮಂತ್ರಗಳನ್ನ ಪಠಣೆ ಮಾಡ್ತಾ. ಯಾವ ರೀತಿ ಮಂತ್ರಗಳು ಯಾವಾಗ ಪಠಣೆ ಮಾಡಬೇಕು ಅಂತಂದರೆ, ಮಂತ್ರಗಳನ್ನ ತಥಾಸ್ತು ದೇವತೆಗಳ ಸಂಚಾರದ ಸಮಯದಲ್ಲಿ, ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ, ಗೋಧೂಳಿ ಲಗ್ನದಲ್ಲಿ ಸಂಜೆ ಟೈಮು, ಮತ್ತು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಬ್ರಾಹ್ಮಿ ಮುಹೂರ್ತದಲ್ಲಿ, ಅರ್ಥ ಆಯ್ತಾ? ಈ ಟೈಮುಗಳಲ್ಲಿ, ಗ್ರಹಣ ಟೈಮುಗಳಲ್ಲಿ, ಸೂರ್ಯಗ್ರಹಣ ಚಂದ್ರಗ್ರಹಣ ನಡೆಯುವ ಸಂದರ್ಭದಲ್ಲಿ, ರಾತ್ರಿ ಟೈಮು ಎಸ್ಪೆಷಲಿ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಮಂತ್ರ ಬಂದು ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ. ಇದನ್ನು ಕರೆಕ್ಟಾಗಿ ರೂಢಿಯಲ್ಲಿ ಇಟ್ಕೊಬೇಕು. ಸುಮ್ಮನೆ ಏನೋ ಕಾಟಾಚಿರೋಕೆ ಮಂತ್ರಗಳು ಹೇಳಿದರೆ ಬರಲ್ಲ. ಸೋಂಬೇರಿಯಾಗಿ ಮನೆಗೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಇದರಲ್ಲಿ ದೇವ್ರನ್ನ ಕಾಣಲೇಬೇಕು. ಅರ್ಥ ಆಯ್ತಾ? ಸುಮ್ಮನೆ ಕೂತ್ಕೊಂಡ್ರೆ ಯಾರಿಗೂ ದುಡ್ಡು ಬರಲ್ಲ. ಈ ಮಂತ್ರಗಳು ಏನು ಅಂದರೆ ನಿಮಗೆ ಬೂಸ್ಟಪ್ ಮಾಡುತ್ತೆ. ಈ ಮಂತ್ರಕ್ಕೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಓಂ ನಮೋ ಧನ ಅಂದರೆ ದುಡ್ಡು, ದಾಹೇ ಸ್ವಾಹ. ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ, ಮಂತ್ರಗಳಲ್ಲಿ ನಂಬಿಕೆ ಇಟ್ಕೊಳ್ಳಿ. ನಿಮ್ಮ ಒಂದು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, I ಕ್ಯೂನ ಇಂಪ್ರೂವ್ ಮಾಡ್ಕೊಳ್ಳಿ. ಕಾಮನ್ ಸೆನ್ಸ್ ಅಪ್ಲೈ ಮಾಡಿ, ಸಿಕ್ಸ್ತ್ ಸೆನ್ಸ್ ಅಪ್ಲೈ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಂಡಾಗ ಮಾತ್ರ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ನಮಸ್ಕಾರ.